ರೈತ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್,
ಜೈ ಕಿಸಾನ್, ಜೈ ಕಿಸಾನ್.
ಎಲ್ಲ ರೈತ ಬಾಂಧವರು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಅವರಿವರೆನ್ನದೇ ವಕೀಲರ ಸಂಘ ಆಗಿರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, ಎಷ್ಟು ದಲಿತ ಪರ ಸಂಘಟನೆ ಆಗಿರ್ಬೋದು, ಎಷ್ಟು ಸಂಘಟನಾ ಹತ್ತಿ ತಾಲೂಕದಾಗ ಅದಾವ, ದಯಮಾಡಿ ತಮ್ಮ ಕಾಲಕ್ಕೆ ಬಿದ್ದು ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಮಂಗಳವಾರ ದಿನ ಬೆಳಗ್ಗೆ 7 ಗಂಟೆಗೆ ತಾವು ಸ್ವಯಂ ಪ್ರೇರಿತವಾಗಿ ಅಥಣಿ ಹೋರಾಟಕ್ಕೆ ಭಾಗಿಯಾಗ್ರಿ. ಅನ್ನದಾತರಿಗೆ ಜಯ ಒದಗಿಸುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡ್ರಿ. ರಾಜಕೀಯ ಪಕ್ಷದವರು ದಯಮಾಡಿ ಪಕ್ಷಾತೀತ ಹೊರತುಪಡಿಸಿ ನಮ್ಮ ಶಾಸಕರಾದಂಥ ಲಕ್ಷ್ಮಣ ಸವದಿ ಅವರು ಒಂದಾದ್ರೆ ಏನಾದರೂ ಹೇಳಿಕೆ ಹೇಳ್ಬೋದಾಗಿತ್ತು. ನಮ್ಮ ಹೋರಾಟ ತಪ್ಪೈತೆ ಹತ್ರ ಹೇಳ್ಬೇಕಾಗಿತ್ತು, ಇಲ್ಲ ಒಳ್ಳೇದೈತೆ ಹತ್ರ ಹೇಳ್ಬೇಕಾಗಿತ್ತು. ಮಾಜಿ ಶಾಸಕರು ಒಳ್ಳೇದೈತೆ ಹತ್ರ ಹೇಳ್ಬೇಕಾಗಿತ್ತು, ಅಥವಾ ಇದು ತಪ್ಪೈತೆ ಅಂತ ಹೇಳ್ಬೇಕಾಗಿತ್ತು. ಇನ್ನೂ ತನಕ ದನಿ ಎತ್ತಲಿಲ್ಲ, ಯಾವ ಕಾರಣಕ್ಕೆ ಎತ್ತಲಿಲ್ಲೋ ನನಗೆ ಗೊತ್ತಿಲ್ಲ. ದಯಮಾಡಿ ತಮಗೂ ವಿನಂತಿ ಮಾಡ್ಕೋತೀವಿ, ನಮ್ಮ ಹೋರಾಟ ತಪ್ಪೈತೆ ಹತ್ರ ಒಂದ ತಮ್ಮ ಮಾಧ್ಯಮ ಮುಖಾಂತರ ಹೇಳಿಕೆ ಕೊಡ್ರಿ, ಇಲ್ಲ ಇವ್ರು ರೈತರು ಕೇಳೋದು ಯೋಗ್ಯ ಐತೆ ಹತ್ರ ಹೇಳಿ ಒಂದು ಹೇಳಿಕೆನ ಕೊಡ್ರಿ. ಏನ ಹೇಗಿದ್ರು ನಾವು ಇವತ್ತು ಈ ಸದ್ಯಕ್ಕೆ ಮತ್ತೆ ಗುರ್ಲಾಪುರ ಕ್ರಾಸ್ ರೈತ ಬಾಂಧವರು ಎಲ್ಲಾರು ಹೊಂಟಿದೀವಿ. ಅಲ್ಲಿ ನಿರ್ಣಯ ಅದೇ ಆಗೈತಿ. ನಾವು ಮಂಗಳವಾರ ಏನೈತಿ ಅಥಣಿ ತಾಲೂಕಾದಾಗ ಸಂಪೂರ್ಣ ಬೆಳಗ್ಗೆ 6 ಗಂಟೆಯಿಂದ ಎಲ್ಲಾ ಸಂಘಟನೆಗೆ ಅವರು ಇವರು ಅನ್ನೋದೇ ತಾಮ್ ದಯಮಾಡಿ ಯಾರಿಗಾದ್ರೂ ಮುಟ್ಟದ ನಮ್ಮ ಕರೆ ಮುಟ್ಟದೇ ಇದ್ರು ಈ ಮಾಧ್ಯಮ ಮುಖಾಂತರ ಕರೆ ಕೊಡ್ತಾ ಇದೀವಿ. ದಯಮಾಡಿ ತಮ್ಮ ಕಾಲಕ್ಕೆ ಬಿದ್ದು ನಾವು ವಿನಂತಿ ಮಾಡ್ಕೊತಾ ಇದೀವಿ, ತಾವು ಎಲ್ಲರೂ ಹೋರಾಟಕ್ಕೆ ಭಾಗಿಯಾಗ್ರಿ ಸ್ವಯಂ ಪ್ರೇರಿತವಾಗಿ. ಈಗಾಗಲೇ ಕಾಳವಾಗಡ ಶಾಸಕರು ಇನ್ನೊಂದು ತಮ್ಮ ಮಾಧ್ಯಮ ಮುಖಾಂತರ ಹೇಳ್ಬೋದು, ಮಹಾರಾಷ್ಟ್ರದಾಗ 3400 ರೂಪಾಯಿ ಘೋಷಣೆ ಮಾಡಿ ಅಲ್ಲಿ ಫ್ಯಾಕ್ಟ್ರಿ ಚಾಲೂ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಅವ್ರದೇ ಆದಂತ ಫ್ಯಾಕ್ಟ್ರಿ 3400 ರೂಪಾಯಿ ಕೊಡಕ್ ಆಗಂಗಿಲ್ಲ, ಇನ್ನ ಮೀಟಿಂಗ್ ಮಾಡ್ತಾ ಇದೀವಿ, ಚರ್ಚೆ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ರಿ. ದಯಮಾಡಿ ತಮ್ಮ ತಪ್ಪು ಸಂದೇಶ ಮಾಡ್ಬೇಕ್ ಹೋಗ್ಬೇಡ್ರಿ. ಅಲ್ಲೇನ್ ಮಾದರಿ ಒಳಗೆ ಘೋಷಣೆ ಮಾಡಿರಿ, ಅದೇ ಮಾದರಿ ಒಳಗರ ಇಲ್ಲೇ ಫ್ಯಾಕ್ಟ್ರಿ ಚಾಲೂ ಮಾಡಿ ರೈತರಿಗೆ ಮಾಡಿ 3400 ಘೋಷಣೆ ಮಾಡಿ ಚಾಲೂ ಮಾಡುವಂತ ಕೆಲಸ ಮಾಡ್ರಿ. ಜರ್ ಖರ್ಚು ಮಾಡ್ಲಿಲ್ಲ ಅಂದ್ರ ಮುಂದಿನ ಏನ ತಮ್ಮ ಫ್ಯಾಕ್ಟ್ರಿಗಾಗಿರ್ಬೋದು, ಅಡಚಣೆಗಾಗಿರ್ಬೋದು, ತಮ್ಮದಾದಂತ ಮಂಡಾಟಿಗೆ ಮೇಲೆ ಆ ಫ್ಯಾಕ್ಟ್ರಿ ಕಬ್ಬ ಇಲ್ಲಿದ್ ಕಡಸಲಾತ್ತೀರಿ. ಅದೇನಾದ್ರೂ ಅನಾಹುತ ಜರ್ ಕರ್ತಾತಂದ್ರ ಅದಕ್ಕೆ ಕೆಂಪಾಡ್ ಫ್ಯಾಕ್ಟ್ರಿ ಮಾಲಕರ ಹೊಣೆಗಾರ ಹೊರಬೇಕಾಗ್ತತೆ ಹೇಳಿ ಈ ಸಂದರ್ಭದಾಗ.
ಅನ್ಯಾಯವನ್ನು ಖಂಡಿಸಿ ಹಮ್ಮಿಕೊಂಡ ಈ ರೈತ ಹೋರಾಟಕ್ಕೆ ಸಂಪೂರ್ಣ ಅಥಣಿ ಜಿಲ್ಲಾ ಹೋರಾಟ ಸಮಿತಿ ಹಾಗೂ ನಗರದ ವ್ಯಾಪಾರಸ್ಥರು ಸಂಪೂರ್ಣವಾಗಿ ನಾವು ಬೆಂಬಲ ಕೊಡ್ತೀವಿ ಅಂತೇಳಿ ಹೇಳಕ್ ವ್ಯಕ್ತಪಡಿಸ್ತೀನಿ.